ಪುರೋಹಿತರು ಆಟೋನ ಅಪ್ಪ.
ಮದುವೆಯ ಈ ಬಂಧ ಅನುರಾಗದ ಅನುಬಂಧ ಏಳೇಳು ಜನುಮ.
ಆಗ್ಲೇ ಆಫೀಸ್ ಹೊರಟ್ಬಿಟ್ರಾ? ಊಟ ಮಾಡಿ ಇನ್ನು ತಾಂಬೂಲ ಕೂಡ ಹಾಕೊಂಡಿಲ್ಲ. ಇದೇ ರೀತಿ ಹಗಲು ರಾತ್ರಿ ಅಂತ ದುಡಿತಾ ಇದ್ರೆ ನಿಮ್ಮ ಆರೋಗ್ಯದ ಗತಿ ಏನಾಗ್ಬೇಕು ಅಂತ ಸ್ವಲ್ಪ ಪ್ರಕೃತಿ ಕಡೆ ಗಮನ ಕೊಡಿ.
ಛಾಯಾ, ಕೇವಲ ಪ್ರಕೃತಿಯ ಕಡೆಗೆ ಗಮನ ಹರಿಸಿದ್ರೆ ಆಫೀಸ್ ಕೆಲಸ ಮುಗಿಯುತ್ತೇನೆ. ನೋಡು, ಇವತ್ತು ತಿಂಗಳ ಕೊನೆ ದಿನ, ಎಲ್ಲ ರಿಜಿಸ್ಟರ್ಗಳನ್ನ ಸರಿಪಡಿಸ್ಬೇಕು, ಹಾಗೆ ನೌಕರರಿಗೆ ಸ್ಯಾಲ್ರಿ ಬಿಲ್ ಕೂಡ ತಯಾರು ಮಾಡಬೇಕು. ಹೀಗಿರುವಾಗ ಒಂದ್ ಅರ್ಧ ಗಂಟೆ ಆಫೀಸಿಗೆ ಮುಂದಾಗೋದ್ರೆ ನನ್ಗೆ ಒಳ್ಳೇದಲ್ವೇನೆ?
ಆಫೀಸು ಆಫೀಸು ಆಫೀಸು, ನನ್ಗಂತೂ ಆ ಪದನ ಕೇಳಿ ಕೇಳಿ ಸಾಕಾಗೋಗಿದೆ. ಈ ಆಫೀಸಿನ ಕೆಲ್ಸದ ಬರದಲ್ಲಿ ಹೆಂಡತಿ ಯೋಗಕ್ಷೇಮ ವಿಚಾರಿಸೋದು ಕೂಡ ಪುರ್ಸೊತ್ತಿಲ್ದೆ ಹೋಯ್ತು ನಿಮ್ಗೆ.
ಏಯ್ ಛಾಯಾ, ಇಂದೇಕೆ ನಿನಗೆ ಈ ಆವೇಶ? ನಿನ್ನ ವ್ಯಕ್ತಿತ್ವಕ್ಕೆ ಏನಾದ್ರೂ ಧಕ್ಕೆ ಐತೇನೆ ಈ ಮನೆಯಲ್ಲಿ?
ಕೊರತೆ ಅಲ್ದೆ ಇನ್ನೇನ್ರಿ? ಅಲ್ಲ, ನಮ್ ಮದ್ವೆ ಆಗಿ ಎಷ್ಟ್ ದಿನ ಆಯ್ತು ಹೇಳಿ?
ಆರು ತಿಂಗಳಾಗಿದೆ,
ಹಾ, ಈ ಆರ್ ತಿಂಗಳಲ್ಲಿ ನನ್ನನ್ನ ಎಷ್ಟ್ ಸಲ ಫಿಲಂ ಕರ್ಕೊಂಡು ಹೋಗಿದ್ದೀರಾ?
ಆ ಒಂದು ನಾಲ್ಕು ಸಾರಿ ಹೋಗಿರ್ಬೋದೇನೋ.
ಸಾಕಾ? ಆರ್ ತಿಂಗಳಿಗೆ ನಾಲ್ಕು ಸರಿ ಸಾಕಾ? ನಾನು ನಮ್ಮ ಅಪ್ಪನ ಮನೇಲಿದ್ದಾಗ ವಾರಕ್ಕೆರಡು ಸಿನಿಮಾ ನೋಡ್ತಾ ಇದ್ದೆ. ಈ ಮನೆಗ್ ಬಂದು ಅದು ಕೂಡ ಇಲ್ದಾಗಾಯ್ತು. ನೋಡಿ, ಪಕ್ಕದ ಮನೆ ಲೆಕ್ಚರರ್ ಆದ್ರೂ ನೋಡಿ ಸ್ವಲ್ಪ ಬುದ್ಧಿ ಕಲ್ತ್ಕೊಳ್ರಿ. ಮೂರ್ ಮೂರ್ ದಿನಕ್ಕೂ ರಜಾ ಹಾಕ್ಬಿಟ್ಟು ಗಂಡ ಹೆಂಡತಿ ಇಬ್ರು ಆ ಊರು ಈ ಊರು ಅಂತ ಟ್ರಿಪ್ಗೆ ಹೋಗ್ತಾನೆ ಇರ್ತಾರೆ. ಅದು ಅಲ್ದೆ ಈ ಮನೆಯಲ್ಲಿ ನಿಮ್ ಜೊತೆ ಕೂತ್ಕೊಂಡು ಐದ್ ನಿಮಿಷ ಸಂತೋಷವಾಗಿ ಮಾತಾಡೋಣ ಅಂದ್ರೆ ಅದು ಕೂಡ ಪುರ್ಸತ್ತಿಲ್ದೆ ಹೋಯ್ತು ನಿಮ್ಗೆ.
ಓಹೋ, ಇದು ಅಮ್ಮನವರ ಆಕ್ಷೇಪಣೆ. ಸರಿ ಸರಿ, ಅರ್ಥ ಆಯ್ತು. ಇವತ್ ಆಫೀಸಿಂದ ಬೇಗ ಬಂದು ನಿನ್ಗಿಷ್ಟವಾದ ಪಿಕ್ಚರ್ಗೆ ಕರ್ಕೊಂಡು ಹೋಗ್ತೀನಿ.
ಹ್ಮ್ promise?
Yes my darling.
Thank you so much.
Once more.
ಛಾಯಾ, ನನ್ಗೀಗ ನನ್ಗೀಗ ಟೈಮ್ ಆಯ್ತು, ನಾನು ಆಫೀಸ್ಗೆ ಹೋಗಿ ಬರ್ತೀನಿ.
ಹಾ
ಸಂಜೆ ನಾನು ಬರ್ಬೇಕಾದ್ರೆ ನಿನ್ಗೇನಾದ್ರೂ ತರ್ಬೇಕೇನೆ?
ಹಾ ಹಾ ಬನ್ರಿ ಇಲ್ಲಿ. ನೋಡಿ, ಸಂಜೆ ಆಫೀಸಿಂದ ಬರ್ಬೇಕಾದ್ರೆ ನಾನು ಇವಾಗ ಹೇಳೋದ್ನೆಲ್ಲ ಮಿಸ್ ಮಾಡದೆ ತರ್ಬೇಕು, ಓಕೆನಾ?
ಏನ್ ಬೇಕೆ?
ಹಾ, ಒಂದ್ ಕೆಜಿ ದ್ರಾಕ್ಷಿ, ಒಂದ್ ಕೆಜಿ ಸೇಬು, ಒಂದ್ ಕೆಜಿ ದಾಳಿಂಬೆ, ಒಂದ್ ಕೆಜಿ ಗೋಡಂಬಿ, ಆ ಅರ್ಧ ಕೆಜಿ ರಸಗುಲ್ಲ, ಅರ್ಧ ಕೆಜಿ ಚಂಪಾಕಲಿ, ಇಷ್ಟು ತಗೊಬಂದ್ರೆ ಸಾಕು.
ಹ್ಮ್ ಹ್ಮ್ ಹಾ, ಆಮೇಲೆ ಲೇ ಕಳ್ಳಿ, ನೀನಿನ್ನು ಯಾಕೆ ಹುಣ್ಸೆ ಎಣ್ಣೆ ಕೇಳ್ತಾ ಇಲ್ಲ?
ಆ ಛೀ ಹೋಗ್ರಿ, ನಂಗೆ ನಾವು.
ಅನುರಾಗ ಚೆಲ್ಲಿದಳು ಹೃದಯಾನ ಗೆಲ್ಲಿದಳು, ಅನುರಾಗ ಚೆಲ್ಲಿದಳು ಹೃದಯಾನ ಗೆಲ್ಲಿದಳು, ಹರೆಯದವರ ಮನೆ ಬಾಗಿಲ ತೆರೆಸಿದಳು, ಪ್ರೇಮದ ರಾಜ್ಯದ ಓಲೆಯ ನಡೆಸಿದಳು.
ಏ ರಘು, ಇದೆಲ್ಲಿ ಆಡೋ?
ಅಣ್ಣ, ಅದು ಅದು ನಿನ್ನೆ ನಾನು ಒಂದು ನಾಟಕ ನೋಡೋದಿಕ್ಕೆ ಹೋಗಿದ್ದೆ
ಏಯ್, ಯಾವ ನಾಟ್ಕಣ?
ಅಣ್ಣ. ನವದಂಪತಿಗಳು ಅಂತ ಸಂಗೀತ ನಾಟಕ ಅಣ್ಣ. ಅದರಲ್ಲಿ ದಿಲೀಪ್ ಅನ್ನೋರೇ ಹೀರೋ ಪಾತ್ರ ಮಾಡಿದ್ರು. ಅವರು ಅವರು ಅವ್ರ ಹೀರೋಯಿನ್ ಜೊತೆ ಈ ಹಾಡನ್ನ ತುಂಬಾ ತುಂಬಾ ಸೊಗಸಾಗಿ ಆಡ್ತಿದ್ರಣ್ಣ.
ಆಮೇಲೆ ಆಮೇಲೆ
ಅನುರಾಗ ಚೆಲ್ಲಿದಳು ಹೃದಯಾನ ಗೆಲ್ಲಿದಳು, ಅನುರಾಗ ಚೆಲ್ಲಿದಳು ಹೃದಯಾನ ಗೆಲ್ಲಿದಳು.
ಏಯ್ ಉಡಾಳ, ಕೊಡ್ಲ ಒಂದ ಮುಚ್ತೀಯ ಬಾಯ್ನ.
ಹೊಡಿಬೇಡಣ್ಣ.
ಏಯ್, ಎಲ್ಲ ಹೋಗಿದೆ ಇಷ್ಟೊತ್ತು?
ಅಣ್ಣ, ನೀನೇ ನೋಡ್ತಾ ಇದೀಯಲ್ವಣ್ಣ, ಇವಾಗ ತಾನೇ ವರ್ಕ್ಶಾಪ್ನಿಂದ ಬರ್ತಾ ಇದ್ದೀನಣ್ಣ.
ಏ ರಘು, ನೀನು ವರ್ಕ್ಶಾಪಿನ ಕೆಲಸ ಬಿಟ್ಬಿಡ್ಲಿ ಅಂತ ತಾನೇ ನಾನು ನಿನ್ನ ಮತ್ತೆ ಕಾಲೇಜಿಗೆ ಸೇರ್ಸಿದ್ದು. ನನಗೀಗ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಸಂಬಳ ಬರ್ತಾ ಇದೆ. ಇಂಥ ಒಬ್ಬ ಆಫೀಸರ್ನ ತಮ್ಮ ಕೇವಲ ವರ್ಕ್ಶಾಪಿನಲ್ಲಿ ಕೂಲಿ ಆಲೆ ಅಂತ ದುಡಿತಾ ಇದ್ರೆ ನೋಡಿ ಜನ ಏನಂತಾರೆ ಅಂತ ಯೋಚನೆ ಮಾಡಿದ್ಯೇನೋ?
ಅಣ್ಣ
ಇನ್ ಮುಂದೆ ನೀನು ಆ ಏನು ವರ್ಕ್ಶಾಪಿನ ಕೆಲಸಕ್ಕೆ ಹೋಗ್ಬಾರ್ದು. This is my order.
ಅಣ್ಣ, ವರ್ಕ್ಶಾಪಿನ ಕೆಲಸವನ್ನ ಹೀನ ಕೆಲಸ ಅಂತ ಹೀಯಾಳಿಸ್ಬೇಡಣ್ಣ. ಯಾಕೆಂದ್ರೆ ಅದರಿಂದ ನನಗೆ ತುಂಬಾನೇ ನೋವಾಗುತ್ತೆ.
ಅಣ್ಣ, ಆ ವರ್ಕ್ ಶಾಪಿನ ಹಣದಿಂದಲೇ ಅಣ್ಣ ನಮ್ಮ ಮನೆತನದ ಪಾಲನ ಪೋಷಣೆ ಆಯ್ತು. ಅಲ್ಲದೆ ಅಲ್ಲದೆ ನಿನ್ನ ವಿದ್ಯಾಭ್ಯಾಸವನ್ನ ಪೂರ್ಣಗೊಳಿಸಲು ಆ ವರ್ಕ್ ಶಾಪಿನ ದುಡಿಮೆನೆ ತಾಯಿ ಎಂಬುದನ್ನ ಮರಿಬೇಡಣ್ಣ. ಇಂದು ನಿನಗೆ ಲಕ್ಷಾಂತರ ರೂಪಾಯಿ ಸಂಬಳ ತರುವಂತ ಕೆಲಸ ಸಿಕ್ಕಿದೆ ನಿಜ, ಅದು ಸಂತೋಷನೇ ಅಣ್ಣ. ಆದ್ರೆ ಆದ್ರೆ ನಿನಗೆ ಈ ನೌಕರಿ ದೊರಿಬೇಕಾದ್ರೆ ನಿನ್ನಿಂದ ಹೀನ ಎಂದು ಹೀಯಾಳಿಸಿಕೊಳ್ಳುವ ಆ ವರ್ಕ್ ಶಾಪಿನ ದುಡಿಮೆನೆ ಕಾರಣ ಎಂಬುದನ್ನ ಮರಿಬೇಡಣ್ಣ. ನಿನ್ ಕೈ ಮುಗಿದು ಕೇಳ್ಕೊತೀನಿ.
ಏಯ್ ರಘು, ನನ್ನ ಕ್ಷಮಿಸ್ಬಿಡು. ಏನೋ ನಾಲ್ಗೆ ಜಾರಿ ಏನೇನೋ ಮಾತಾಡ್ಬಿಟ್ಟೆ. ನಿನ್ನ ದುಡಿಮೆಯನ್ನ ಹೀನ ಕೆಲಸ ಅಂತ ಅಂದಿದ್ದು ನನ್ನ ಮೂರ್ಖತನ. ವಯಸ್ಸಿನಲ್ಲಿ ನಿನಗಿಂತ ಹಿರಿಯವನಾದ್ರೂ ನೀನು ಇರುವಂತಹ ವಿವೇಕ ಒಳ್ಳೆತನ ನನ್ನಲ್ಲಿ ಇಲ್ದ ಆಯ್ತು ಕಣೋ. ಆದ್ರೂ ನಿನ್ ವಿದ್ಯಾಭ್ಯಾಸ ಚೆನ್ನಾಗಾಗ್ಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶದಿಂದ ಹೇಳ್ತಾ ಇದ್ದೀನಿ, ದಯವಿಟ್ಟು ಆ ವರ್ಕ್ಶಾಪಿನ ಕೆಲಸಕ್ಕೆ ರಾಜೀನಾಮೆ ಕೊಟ್ಬಿಡೋ.
ಸರಿ ಅಣ್ಣ, ನಿನ್ನ ಆಜ್ಞೆಯಂತೆ ನಾನು ಇಂದಿನಿಂದಲೇ ಆ ವರ್ಕ್ಶಾಪಿನ ಕೆಲಸಕ್ಕೆ ಹೋಗೋದಿಲ್ಲ, ಸರಿನಾ?
ಹಾ ರಘು, ನಿನ್ಗೆ ಕಾಲೇಜಿಗೆ ಟೈಮ್ ಆಯ್ತು. ಒಳಗಡೆ ನಿಮ್ಮ ಅತ್ತಿಗೆ ಇದ್ದಾರೆ, ಹೋಗಿ ಊಟ ಮಾಡಿ ಬೇಗ ಕಾಲೇಜ್ಗೆ ಹೋಗು.
ಆಯ್ತಣ್ಣ.
ಆ, ರಘು,
ಅಣ್ಣ
ಮತ್ತೆ ಈ ಸಾರಿ ಪಿ ಯು ಸಿ ಪರೀಕ್ಷೆನಲ್ಲಿ ನೀನು ಡಿಸ್ಟಿಂಕ್ಷನ್ ಪಾಸ್ ಆಗ್ಬೇಕು.
ಖಂಡಿತ ಪ್ರಯತ್ನ ಮಾಡ್ತೇನೆ ಅಣ್ಣ, ಎಲ್ಲ ನಿನ್ನ ಆಶೀರ್ವಾದ.
ಒಳ್ಳೇದಾಗ್ಲಿ, ನಾನಿನ್ ಬರ್ತೀನಿ.
ಸರಿ ಅಣ್ಣ.
ಅಲ್ಲಿ ಇಳಿಯಕ್ ಜಾಗ ಇಲ್ಲ.
ಅಮ್ಮ, ಅಮ್ಮ.
ಓ ರಘು, ಇವಾಗ ಬಂದ್ಯಾ?
ಹೌದಮ್ಮ. ಅಮ್ಮ ಇಲ್ವೇ ನಮ್ಮ ಮನೆಯಲ್ಲಿ?
ಅವರೆಲ್ಲ ತೋಟದ ನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದಾರೆ.
ಹೌದಾ? ನನಗೆ ಊಟಕ್ಕೂ ಆಗ್ತೆ ಎಲ್ಲರೂ ದೇವಸ್ಥಾನಕ್ಕೆ ಹೊರಟೋದ್ರ?
ಯಾಕ್ ರಘು, ನಿನ್ಗೆ ಊಟ ಕೊಡೋದಿಕ್ಕೆ ಅಂತ ಈ ಮನೆಯಲ್ಲಿ ನಾನಿಲ್ವಾ? ಅಥವಾ ನಾನ್ ಕೊಡೋ ಊಟ ನಿನ್ಗೆ ರುಚಿಸೋದಿಲ್ವಾ? ಇಲ್ಲ ನನ್ನ ಮೇಲೆ ನಿನ್ಗೆ ಪ್ರೀತಿನೇ ಇಲ್ವಾ?
ಈ ಏನ್ ಮಾತು ಅಂತ ಹಾಡ್ತೀರಾ ಅತ್ತಿಗೆ? ಹತ್ತಿಗೆ ಎತ್ತಮ್ಮ ಅಂತ ವೇದಗಳಲ್ಲಿ ಹೇಳಿರ್ಬೇಕಾದ್ರೆ ನೀವು ನೀಡಿದ ತುತ್ತುವನ್ನ ನನ್ನ ಪಾಲಿಗೆ ವಿಷವಾಗ್ಬೋದೇನಮ್ಮ? ಅತ್ತಿಗೆ, ನಿಮ್ಮ ಮೇಲೆ ಪ್ರೀತಿ ಅಭಿಮಾನ ಎಲ್ಲ ಇದೆಯಮ್ಮ.
ಆಹಾಹಾಹಾಹಾ.
ಅದೆಲ್ಲ ಬರೀ ಕೃತಕ ಪ್ರೇಮ ಅಷ್ಟೇ. ನಿನ್ಗೆ ನನ್ ಮೇಲೆ ನಿಜವಾಗ್ಲೂ ಪ್ರೀತಿ ಇದ್ದಿದ್ರೆ ಎಷ್ಟೊಂದ್ ದೂರ ನಿಂತ್ಕೊಂಡು ಮಾತಾಡ್ತಾ ಇದ್ಯಾ? ಯಾವಾಗ್ಲೂ ನನ್ ಜೊತೆಲೇ ಇದ್ದು ನಗ್ನಗ್ತಾ ಸಂತೋಷವಾಗಿ ಕಾಲ ಕಳೀತಿದ್ದೆ. ಹ್ಮ್ ಆದ್ರೆ ನನ್ ಮೇಲೆ ನಿನ್ಗೆ ಪ್ರೀತಿನೇ ಇಲ್ಲ ಅಂದ್ಮೇಲೆ ಅದೆಲ್ಲ ಹೇಗ್ ಸಾಧ್ಯ ಹೇಳು?
ಕ್ಷಮಿಸಿ ಅದ್ಕೆ, ಸದಾ ಕಾಲ ವರ್ಕ್ಶಾಪು ಕಾಲೇಜು ಅಂತ ಓಡಾಡ್ಕೊಂಡಿದ್ದ ನನ್ಗೆ ನಿಮ್ಮ ಜೊತೆ ಮಾತಾಡೋದಕ್ಕೆ ಸಮಯನೇ ಸಿಕ್ಕಿರ್ಲಿಲ್ಲ. ಇನ್ಮೇಲೆ ಏನಿದೆ ಅದಕ್ಕೆ, ಅಣ್ಣ ಹೇಳಿದ್ದಾರೆ ಅಲ್ವಾ ವರ್ಕ್ಶಾಪಿನ ಕೆಲ್ಸಕ್ಕೆ ಹೋಗ್ಬೇಡ ಅಂತ. ಇನ್ಮೇಲೆ ಕಾಲೇಜ್ ಮುಗಿಸ್ಕೊಂಡು ಬಂದು ನಿಮ್ಮ ಹತ್ರ ನಗ್ನಗ್ತಾ ಮಾತಾಡ್ತಾ ಕೂತ್ಬಿಡ್ತೀನಿ, ಸರಿನಾ ಏನಮ್ಮ?
ನಿನ್ ಮಾತು ನಿಜನ ರಘು?
ನೀ ನಾಣೆಯಾಗಿಯೂ ನಿಜ ಅಮ್ಮ.
ಓ my sweet, ಈ ನಿನ್ನ ಮುಖ ಅದೆಷ್ಟೊಂದು ಸುಂದರ, ಈ ನಿನ್ನ ದೇಹ ಅದೆಷ್ಟೊಂದು ಬಂದರ. ನಿಮ್ಮಣ್ಣನು ಇದ್ದಾರೆ ಅರಸಿಕ್ರು, ಯಾವಾಗ ನೋಡಿದ್ರು ಆಫೀಸು ಕೆಲ್ಸ ಅಂತ ಸಾಯ್ತಾನೆ ಇರ್ತಾರೆ. ಹೇಳು ರಘು, ನಾನು ಸಹ ಒಂದು ಹೆಣ್ತಾನೆ, ನನಗೂ ಆಸೆ ಆಕಾಂಕ್ಷೆಗಳಲ್ಲಿರೋದಿಲ್ವಾ? ನನಗೂ ಶೃಂಗಾರ ಬೇಡ್ವಾ? ಹೋಗ್ಲಿ ಬಿಡು, ನಿಮ್ಮ ಅಣ್ಣನಿಂದ ಈಡೇರ್ದಿರೋ ಆಸೆ ನಿನ್ನಿಂದನಾದ್ರೂ ನೆರವೇರಿದ್ರೆ ನನ್ಗಷ್ಟೇ ಸಾಕು. Come on come on darling, come on.
ಅತ್ತಿಗೆ ಅತ್ತಿಗೆ ಏನ್ ಮಾಡ್ತಾ ಇದ್ದೀರಮ್ಮ? ನೀವು ನನ್ನ ಅಣ್ಣನ ಹೆಂಡತಿ, ನನ್ನ ತಾಯಿ ಸಮಾನರು. ನಿಮ್ಮ ಮೇಲೆ ಕಾಮದೃಷ್ಟಿ ಬೀರಿ ನನ್ನನ್ನು ಯಾವ ನರಕಕ್ಕೆ ಹೋಗುವಂತೀರಮ್ಮ? ನನ್ನ ಅಣ್ಣನ ನಿರ್ಮಲ ಮನಸ್ಸಿಗೆ ರಾಣಿಯಾಗಿ ಬಂದಿರುವೆ. ಇನ್ನೊಮ್ಮೆ ನಿಮ್ಮ ಬಾಯಿಯಿಂದ ಇಂಥ ಮಾತುಗಳು ಬಂದಿದ್ದೆ ಆದ್ರೆ ಅಣ್ಣನ ಹತ್ತಿರ ವಿಷಯ ತಿಳಿಸಿ ನಿಮ್ಮ ಕೆನ್ನೆಗೆ ಬಾರಿಸ್ಬೇಕಾಗುತ್ತೆ. ಹುಷಾರ್.
ರಘು, ಕಾಮಿನಿಯ ಪ್ರೇಮಕ್ಕೆ ಪಾಪ ಪುಣ್ಯಗಳಿಲ್ಲ, ಬಂಧು ಬಾಂಧವ ಎಂಬ ಭೇದ ಭಾವಗಳಿಲ್ಲ. ನೆಚ್ಚಿ ಬಂದಿರೋ ನನ್ನ ಹುಚ್ಚು ಧರ್ಮನ ನೆಚ್ಕೊಂಡು ತಿರಸ್ಕಾರ ಮಾಡಿದ್ರೆ ಅದರಲ್ಲಿ ಯಾವುದೇ ಅರ್ಥ ಇಲ್ಲ. ಕಮಾನ್ ಕಮಾನ್ ಡಾರ್ಲಿಂಗ್, ಒಂದೇ ಒಂದ್ಸಾರಿ ನನ್ನ ಆಸೆನ ನೆರವೇರಿಸು.
ಅತ್ತಿಗೆ ಸಾಕು ಮಾಡಮ್ಮ ನಿನ್ನ ಮರು ಉಪದೇಶನ. ಇನ್ ಇನ್ನೊಂದು ಸೀನ್ ಇನ್ನೊಂದು ಸರ ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀನಿ, ಇನ್ನೊಮ್ಮೆ ಈ ದುರ್ವಿಚಾರಕ್ಕೆ ಮನಸ್ಸು ಮಾಡಿದ್ದೆ ಆದ್ರೆ ಅಣ್ಣನ ಹತ್ತಿರ ವಿಷಯ ತಿಳಿಸಿ ನಿನ್ನ ಕೆನ್ನಸ್ಗೆ ಬಾರಿಸ್ಬೇಕಾಗುತ್ತೆ. ಹುಷಾರ್. ನಾನಿನ್ನು ಕಾಲೇಜ್ಗೆ ಹೊರಡ್ತೇನೆ.
ನಿಂತ್ಕೋ. ನೋಡು, ನೀನ್ ಊಟ ಮಾಡ್ದೆ ಕಾಲೇಜ್ಗೆ ಹೋಗೋದ್ ಬೇಡ, ಊಟಕ್ಕೆ ಅಂತ ಅಡ್ಗೆ ಮನೆಗ್ ಬಾ, ಅಲ್ಲೇ ನಾನು ನಿನ್ಗೆ ಸರಿಯಾಗಿ ಟ್ರೈನಿಂಗ್ ಕೊಡ್ತೀನಿ.
ಬೇಡ ತಾಯಿ ಬೇಡ, ನಿನ್ನ ಟ್ರೈನಿಂಗ್ಗೆ ಬೆಂಕಿ ಹಚ್ಕೋ.
ನಿನ್ನ ಮನದಲ್ಲೀಗ ಕಾಮದ ಕಾಮದ ಮೊಬ್ಬಿನ ದುರ್ವಿಚಾರ ಸುಳಿದಾಡ್ತಾ ಇದೆ. ಇಂಥ ವೇಳೆಯಲ್ಲಿ ನಿನ್ನ ಕೈಯಿಂದ ಒಂದೇ ಒಂದು ತುತ್ತು ಅನ್ನ ತಿಂದ್ರು ಆ ವಿಷದ ರಸ ನನ್ನ ಹೃದಯದಲ್ಲಿಳಿದು ನಿನ್ನಲ್ಲಿರುವ ಕೆಟ್ಟ ಗುಣಗಳೇ ನನ್ನಲ್ಲಿ ಉಟ್ಕೊಂಡಿತ್ತು. ನಾನಿನ್ ಬರ್ತೀನಿ.
ನಿಂತ್ಕೋ. ಹಾಗಾದ್ರೆ ನಾನ್ ಕೊಡೋ ಊಟನ ನೀನ್ ಮಾಡೋದಿಲ್ವಾ?
ಮಾಡ್ತೇನೆ ತಾಯೇ, ಮಾಡ್ತೇನೆ. ಆದ್ರೆ ಹೀಗಲ್ಲಮ್ಮ, ಎಂದು ನಿನ್ನ ಮನದಲ್ಲಿರುವ ದುರ್ಬುದ್ಧಿ ಎಳೆದು ಹೋಗಿ ನನ್ನನ್ನ ಮಗ ಎಂಬ ಭಾವನೆಯಿಂದ ನೋಡ್ತೀಯೋ ಅಂದೆ ಖಂಡಿತ ಮಾಡ್ತೇನಮ್ಮ. ಆದಷ್ಟು ಬೇಗ ಆದಷ್ಟು ಬೇಗ ಆ ವಿವೇಕ ನಿನ್ನಲ್ಲಿ ಬರ್ಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಈ ದಿನ ಉಪವಾಸ ಮಾಡ್ತೀನಿ. ನಿನ್ಗೊಂದು ದೊಡ್ಡ ನಮಸ್ಕಾರ.
ಎಲ್ಲ ನಾಯಿ, ಎಷ್ಟೊಂದು ಸೊಕ್ಕಲ್ವಾ ನಿನ್ಗೆ? ಬರ್ಲಿ ಇವತ್ತಿವ್ರು ಮನೆಗ್ ಬರ್ಲಿ, ನಿನ್ ಬಗ್ಗೆ ಇಲ್ಲದ ಚಾಡಿ ಹೇಳಿ ನಿನ್ನ ಬಾಳನ್ನ ನಾನು ನರ್ಕ ಮಾಡ್ಲಿಲ್ಲ ಅಂದ್ರೆ ನಾನು ನಮ್ಮಪ್ಪ ಮಗಳೇ ಅಲ್ಲ.